ಪಟಾಪಟ ಎಲ್ಲಾರು ಕೈ ಕಾಲ ಮುಚ್ಚಿದ ತೊಳ್ಕೊರಿ, ಇಲ್ಲಿ ನೀರು ಬರಾತಾವು. ಮನಿಗಿನ ಹೋಗುನ, ಕೆಟ್ಟ ಬಿಸಿಲು ಬಡಿಯಾಕೈತೆ ಯವ್ವ. ಇನ್ನ ಮೇವಟ ಅಲ್ಲಿ ಕೈ ಟಿಟ್ಟಿದಿಲ್ಲ, ಅವನಟ್ ಹೊತ್ಕೊಂಡು ಹೋಗುನ, ಸಾಕಾತೇವ ಬಿಸಿಲಾಗ. ಹಾ ನೋಡವ ಸುಬ್ಬಕ್ಕ, ಬಿಸಿಲು ಮಾತ್ರ ಮನಗಂಡ ಬಿಡಿಯಾಕತೈತಿ ನೋಡು. ಇನ್ನ ಹೋಗಿ ಮನಿಯಾಗ ಬೇರೆ ನಾ ರೊಟ್ಟಿ ಬೇರೆ ಮಾಡ್ಬೇಕ. ಬೆಳಿಗ್ಗೆ ಅನ್ನ ಸರಾಟ ಮಾಡಿಟ್ಟು ಬಂದಿನಿ. ಆಕಿ ನಮ್ಮ ಅತ್ತಿ ಕಿವುಡತ್ತಿಗೆ ಹೇಳಿ ಬಂದಿನಿ, ರೊಟ್ಟಿ ಆಟ ಮಾಡಿ, ರೊಟ್ಟಿ ಆಟ ಮಾಡಿಲ್ಲ, ಅನ್ನ ಸರ ಮಾಡಿದನು, ಬೇಕಂದ್ರ ತಿನ್ರಿ ಅಂತೇಳಿ. ನನ್ನ ಗಂಡದಲ್ಲ ಬಾಡ್ಯ, ಅವ್ನು ರೊಟ್ಟಿ ಬೇಕು ಮೊದಲ. ಯಾಕ ನಿನ್ ಗಂಡ ಏನ್ ಕೆಲ್ಸಕ್ಕೆ ಹೋಗಿಲ್ಲೇನ? ಅವ ಯಾವಾಗ ಕೆಲ್ಸಕ್ಕೆ ಹೋಗ್ತಾನೋ ಯಾವಾಗಿಲ್ಲ ಒಂದು ಗೊತ್ತಾಗದಿಲ್ಲ ನೋಡ. ಇವತ್ತ ಏನೋ ಸುಟಿ ಕೊಡ್ದ ಅಂತ ಹೇಳಿ ಮನ್ಯಾಗನ ಐತಿ. ಅದ ಬೆಳಿಗ್ಗೆ ಅನ್ನ ಸರ ಆಟ ಮಾಡಿಡ್ದನು, ಬಂದ್ ರೊಟ್ಟಿ ಮಾಡ್ತಾನೋ ತಿನ್ನು ನಾತ್ಲೆ. ಅನ್ನ ಸರ ಅಟ್ಟ ಮಾಡಿದ್ವಿ, ಇವತ್ತು ರೊಟ್ಟಿ ಮಾಡಿಲ್ಲ ಅಂತೇಳಿ ಕಣ್ಣ ಮೂಗ ಖುಷಿ ಆತಿದ್ದ. ಗಪ್ಚುಪ್ ತಿನ್ನು, ಬಂದ್ ರೊಟ್ಟಿ ಬಡ್ದು ಕೊಡ್ತಾನೋ ತಿನ್ನೋಕೆ ಅಂತ ಹೇಳಿ ಬಂದಾನ. ಈದರೆ ಎಲ್ಲಾರ ಮನ್ಯಾಗ ಇದ್ದದನ್ನ ಬಿಡ್ರಿ ಅವ್ವ. ರೊಟ್ಟಿ ಇಲ್ಲಪ್ಪ ಅಂದ್ರ ಒಳಗ ಅನ್ನ ಸರ ಅಟ್ಟ ಹೋಗುದಿಲ್ಲ. ಆಮೇಲೆ ಅವ್ರ ಗಂಡಸರಿಗೆ ರೊಟ್ಟಿ ಬೇಕ. ನನ್ನ ಗಂಡ ಹಂಗ ಮಾಡ್ತೈತೆ, ಕೌ ಕೌ ಮಾಡ್ತೈತಿ. ಯಾಕ ನಿಮ್ಮ ಅತ್ತಿ ಇಲ್ಲ ಏನು ಮನ್ಯಾಗ? ಆಕಿ ಮಾಡ್ಬೇಕಲ್ಲ, ಒಂದೆರಡು ರೊಟ್ಟಿ ಮಾಡ್ರಿ ಏನಾಗ್ತೈತಿ ತಿಳಕಿಗೆ. ಅನ್ನ ಸಾರ ಮಾಡಿಟ್ಟಿದಿ, ಈಗ ಹೆಂಗ ರೊಟ್ಟಿ ಆಟ ಮಾಡದ? ಒಂದಿಟ್ಟು ಹಿಟ್ಟು ಕುಟ್ರಿ ಹಾಕಿ ಎಟೋಟ್ ರೊಟ್ಟಿ ಪಡ ಪಡ ಬಡ್ದೋಕ್ರ ಎಟೋತ್ ಆಗ್ತಾವ. ಆಕೆ ನಮ್ಮ ಅತ್ತಿ ಕಿವುಡತ್ತಿ, ಆಕಿಗೆ ಹೇಳೋದು ಬಂದ, ಹೇತ್ರಾಡಿ ಮಾಡೋದು ಬಂದ. ಆಕೆ ಆಕೆ ಏನೋ ಮಾಡ್ದ ಗಪ್ಚುಪ್ ಇದ್ರಣ ಸಾಕಾಗಿರ್ತೈತೆ. ಮಾನ್ ಹಿಂದಿಗ್ಲ ಶುಕ್ರವಾರ ದಿವಸ ಸಂತಿಗೆ ಹೋಗಿನಿ, ರೊಟ್ಟಿ ಬಡಿ ಅಂತ ಹೇಳಿದನು, ಬೂಟ್ಲೆ ಬಡಿ ಅಂದನ ಅಂತಂದನ ಅಂತ ಹೇಳಿ ತಿಳ್ಕೊಂಡು ಹಾಟೆ ಅಂದ ಯವ್ವ ದೇವ್ರ. ರೊಟ್ಟಿ ಯಾರು ಬೂಟ್ಲೆ ಬಿಡ್ತಾರಲ್ಲ, ಬೂಟ್ಲೆ ಬಡ್ದ ಬಡಿಯತ್ತ ರೊಟ್ಟಿ ಗೊತ್ತೈತಿ. ಬಂದು ನೋಡಿ ಮನಿ ಎಲ್ಲ ಹರಿ ಹಚ್ಕೊಂಡು ಕೂತ. ಏನತ್ತಿ ಯಾಕೆ ಹಿಂಗ್ ಕೂತ್ಯ? ನೀನ ಹೇಳಿಲ್ಲ ಯವ್ವ ರೊಟ್ಟಿ ಬೂಟ್ಲೆ ಬಡಿ ಅಂತ ಹೇಳಿ ಹೋಗಿದ್ದಿಲ್ಲ ನೀನ, ಮತ್ತೆ ನೀ ಹೇಳಿದ್ದಿನ ಕೇಳಾಕಬೇಕಂತ ಹೇಳಿ ರೊಟ್ಟಿ ಬೂಟ್ಲೆ ಬಡ್ಕೊಂಡು ಕೂತ ಹೇಳಿ. ಯಾವ ತಿತ್ತಾನ ಬೂಟ್ಲೆ ಬರ್ತದ ರೊಟ್ಟಿ ಅಂತಾಗಿದಾಳ ಆಕಿ. ಏನ್ ಮಾಡ್ತಿ, ವಯಸ್ಸಾದಾಗ ಆದಂಗ ಆಕಿ ಕಿವಿನೂ ಹೋಗಿದಾವ ಕರೆ, ತಲ್ಯಾಗ ಏನ್ ಯಾಮಲ್ ಅರು ಮರು ಆಗ್ತೈತಿ, ಆಮೇಲೆ ಅದು ಸರಿಯಾಗಿ ಸರಿಯಾಗಿ ಕೇಳಿಸ್ಬಾರ್ದಲ್ಲ, ಸರಿಯಾಗಿ ಮಾಡ್ದಲ್ಲ ಯವ್ವ. ಅದಕ್ಕೆ ಆಕಿ ಏನೋ ಮಾಡ್ದಿದ್ರೆ ಗಪ್ಚುಪ್ ಕೂತ್ರ ಚಲೋ. ಅದು ಸುಳ್ಳ, ನಾ ಕುತ್ತಲ್ಲೇ ಉಣ್ಣಾಕ ಕೊಡ್ತಾನ, ಆಕಿ ಸೇವೆ ಮಾಡ್ತಾನ ಕರೆ, ಆಕಿ ಒಟ್ಟು ನನಗೆ ಏನೋ ಮಾಡ್ದ ತ್ರಾಸ್ ಕೊಡ್ದ ಗಪ್ ಇದ್ರ ಸಾಕು ಅನ್ಸಿರ್ತೈತಿ ನನಗೆ. ಆಕಿ ಒಂದ್ ಮಾಡಕ್ ಹೋಗಿ ಒಂಬತ್ತು ಹೇತ್ರಾಡಿ ಮಾಡಿರ್ತಾಳ. ಆ ಹೇತ್ರಾಡಿ ನಾ ಸರ್ಸ್ಕೊಂಡ್ ಸರ್ಸೋಕ್ ಬರ್ಬೇಕಪ್ಪ ಅಂತಂದ್ರ ನನಗೆರೆ ಸಾಯ್ತನ ಉಳಿತಾನ ಹಂಗ ಅನಸ್ತೈತಿ ನನಗೆ ಒಟ್ಟ. <laughs> ಅಂತೂ ಇಂತೂ ಬೂಟ್ಲೆ ಬರ್ತದ ರೊಟ್ಟಿ ತಿಂದಿನ. ಹೋಗ ಯವ್ವ, ಯಾವ ತಿಂತಾನ ಬೂಟ್ಲೆ ಬರ್ತದ ರೊಟ್ಟಿ? ಎಲ್ಲ ಅಡ್ಯಾಗ ಹೋಗಿ ಒಗದ್ ಬೈನ್ಯ. ಏ ಎಲ್ಲಾರ ಬಗ್ವಾರಿ, ಏನಾರ ಮಾಡುವಾರಿ, ಲಗುಟ್ಟ ಹೇಳ್ರಿ, ಯಾಳೆ ಆಗ್ತೈತಿ ಇಲ್ಲಿ ಹಲ್ ಕಿಸ್ಕೊತ ಕೂತ್ರ. ಹೇಳ್ರಿ ಸಾಕು ಹೇಳ್ರಿ. ಹಾ ಯವ್ವ, ಹಾಟೆ ದಟ್ಟೆರೆ ಮುಳ್ದವ ಯವ್ವ ಹಾದ್ಯಾಗ. ಏನ್ ನೋಡ್ಕೋತ ಬರೀ ತಳಗ ಎಟ್ ಕೆಟ್ಟ ಮುಳ್ ನಡೀತೋಡ ಕಾಲಾಗ, ಎರಡ್ ಸತಿ ನಡೀತ ನನಗ. ವಾ ಪ್ರಶಾಂತದೊಂದ ನೋಡ್ಕೊಂಡ್ ಬರ್ರಿ, ತಳಗಡೆನ ಮ್ಯಾಲ್ಗಡೆನ ನೋಡ್ಕೊತ ಬರ್ಬ್ಯಾಡ್ರಿ, ತಳಗು ನೋಡ್ರಿ ಒಂದಿಟ. ಅದಕ್ಕ ಹೇಳಿನ್ಯ ಹಂಗಾಶ್ ಹೋಗುನು ರೋಡ್ ಹಿಡ್ದ ಅಂತ ಹೇಳಿ, ನೀನ ಹಿಂಗಾಶ್ ಕರ್ಕೊಂಡ್ ಬಂದಿ ಸುಬ್ಬಕ್ಕ. ರೋಡ್ ಹಿಡಿದು ಹೋರ ಬಾಳ ದೂರ ಆಗ್ತೈತೆ, ಹಿಂಗಾರ ಅಡಹಾದಿಲೆ ಹೋರ ಲಗುಟ್ಟ ಮನಿ ಸೇರ್ತು. ಹಂಗಾಶ್ ಹೋಗಕತ್ತು ಅಂದ್ರ ಚೇಂಜ್ ಆಗ್ತೈತಿ, ಅದಕ್ಕ ಹಿಂಗ್ ಕರ್ಕೊಂಡ್ ಬನ್ನಿ, ಏನಾಗುದಿಲ್ಲ, ಬರ್ರಿ ಬರ್ರಿ ಲಗುಟ್ ಲಗುಟ್ ಬರ್ರಿ, ಲಗುಟ್ನ ಹೋಗಿ ಮುಟ್ತುವ.
ಹೋಗಪ್ಪ. ಏ ಸುಬ್ಬಕ್ಕ, ಯಾರೋ ನಗಾತಾರ ಹಂಗ ಸೌಂಡ್ ಕೇಳತ್ತ ನಿನಗ? ಅಲ್ಲಿ ಆ ಕಡೆ ಕಂಟಿ ಹಿಂದೆ ನೋಡ, ಎಲ್ಲಿಂದನ ಏನೋ ಸೌಂಡ್ ಬರತೈತೆ. ಏ ಬರೀ ನೋಡು ನೋಡು ನೋಡೋಣ ಬರೀ ಏನಾಗತೈತೆ ಅಂತ ಹೇಳಿ. ಏ ಯವ್ವ, ಮೊದಲನ ಯಾಯ ಆಗೈತಿ, ಹೋಗು ನಡಿ ಆತ್. ಮೊದಲು ಮನೆಗೆ ಹೋಗಿ ಸೇರ್ಕೊರೋಣ. ಯಾರು ಏನಾರ ಮಾಡ್ಕೋತ ನಿಲ್ವಾರ, ನಮ್ಗೆ ಎದಕ್ ಬೇಕಾಯ್ತು ಹೇಳು. <laughs> ಹೋಗಪ್ಪ, <laughs> ನೀರೇ ಒಟ್ಟ ಏನ್ ಮಾಡ್ತಿ? <laughs> ಏ ಭಾಳ ಸೌಂಡ್ ಬರತೈತಿ. ಏ ಬರ್ರಿ ಬರ್ರಿ, ಒಂದ್ಸತಿ ನೋಡಿ ನೋಡಿ ಹೋಗುನ್ ಬರ್ರಿ. ಏನಾಗುದಿಲ್ಲ ಬರ್ರಿ, ಅದಕ್ಕ ಏನಾಗ್ತೈತಿ ಒಂದಿಟ್ಟು ನೋಡಿ ಹೋಗುದಕ್ಕ. ಯಾರ್ದಾರ ನೋಡಿ ನೋಡೋಣ ಬರ್ಲಿ. ಅಲ್ಲಿ ಯಾರಲ್ಲ ಆ ನಮೂನಿ ಹಲ್ಕಿ ಕಿಶಾತಾರ ನೋಡಲ್ಲಿ, ಮತ್ತೆ ಹೆಂಗ್ ಸೌಂಡ್ ಬಂದ ಬರತೈತಿ ಅಟ್ ಜೋರ್ ಜೋರ್ಸನ. ಬರ್ಯಾಕ್ರೆ ನೋಡು ಬರ್ಯಾಕ್ರೆ. ಈ ಸತಿ ರೀ ನನ್ನ ಕೊಳಾಗ ಬಂಗಾರದ ಟಿಕ್ಕೆ ತಂದು ಹಾಕಿದ್ ಹೇಳ, ಇಲ್ಲಾಂದ್ರ ಬರೀ ಕೈಲೇನ ಬರ್ತಿದ್ದಿ, ಹಂಗ ಕೈ ಬಿಸ್ಕೋತ.
ಮತ್ತ ನಾ ಅಂದ್ರೆ ಏನು ಸುಮ್ಮ ಏನ? ಆ ನಂಗೆ ನಿನ್ನ ಮ್ಯಾಗನ ಪ್ರೀತಿ ಇಲ್ಲ ಅಂತ ತಿಳ್ಕೊಂಡಿ? ನನಗೂ ಗೊತ್ತಿತ್ತ, ಅದಕ್ಕೆ ಎಲ್ಲ ಹೊತ್ತು ಗೊತ್ತು ಟೈಮ್ ಸರಿ ಯಾವಾಗ ಏನೇನು ಮಾಡ್ಬೇಕು ಎಲ್ಲ ಮಾಡ್ಬೇಕು. ಇವತ್ತೇನೆ ನಿನಗೆ ನಾ ತಂದು ಹಾಕಿನಿಲ್ಲೋ ಬಂಗಾರದ ಟಿಕ್ಕೆ? ಹಾ, ಖುಷಿ ಆದಿಲ್ಲೋ? ಹಾ, ಇದ ಖುಷಿಯಾಗಿ ನನಗೆ ಕೊಡುದಿಲ್ಲ ನೀ? ಹಾ.
ಏ ಕಲ್ಲವ, ಇವ್ ನಿನ್ ಗಂಡ ಯವ್ವ. ಅಲ್ಲ ಯವ್ವ ದೇವ್ರ, ಕಲ್ಲವ್ವ ಎಲ್ಲಿದ್ಯಾ? ಇಲ್ಲಿ ಅದ ನಾನು, ನನಗೆ ಎಲ್ಲಿ ಹೋಗಂದೆ? ನನಗೂ ಗೊತ್ತೈತಿ ಇವ್ ನನ್ನ ಗಂಡ ಅಂತೇಳಿ, ನನಗೂ ಕಣ್ಣು ಕಾಣತಾವ. ಹಂಗಲ್ಲ, ಇದೇನೋ ಬಂಗಾರ ತಂದು ಹಾಕಿದಿ, ನಿನ್ ಹೆಂಡತಿ ಗೊತ್ತಾರ ಏನ್ ಮಾಡವ್ ನೀ? ಹಾ ಹೇಳು.
ಆಕಿಗೇನು ಗೊತ್ತಾಗ್ತೈತಿ? ಆಕಿ ನೋಡ್ರೆ ಗೊತ್ತಾಗಕ್ಕ. ಆಕಿ ಬೆಳಿಗ್ಗೆ ಎದ್ದ ಆ ಕಡೆ ಹೊಲಕ್ಕೆ ಹೋಗೈತಿ. ನಾ ಇವತ್ತು ನಿನಗೆ ಭೇಟಿ ಆಗಬೇಕು, ಈ ಬಂಗಾರದ ಟಿಕ್ಕೆ ನಿನ್ನ ಕೊಳ್ಳಾಗ ಹಾಕಿ ನೀ ಹೆಂಗೆ ಕಾಣಾತಿ ನಾ ನೋಡಬೇಕಾ ಅಂಥೇಳಿ ಇವತ್ತು ಆ ಸೂಟಿ ಐತಿ ಅಂಥೇಳಿ ಈ ಕಡೆ ಬಂದನ್ನ. ಆಕಿ ಕೇಳಾತಿಳಿ ಬೆಳಿಗ್ಗೆ, ನಾ ಹೇಳಿ ಸೂಟಿ ಐತಿ ಅಂತ ಹೇಳಿದನ ಇವತ್ತು ಆಕಿಗೆ. ಆಕಿ ಹೊಲಕ್ಕೆ ಹೋಗೈತಿ ಅದ ಅದೆಲ್ಲ ಬಿಡಾಕಿದೆ. ಆಕಿ ಆಕಿ ಸುದ್ದಿ ಯಾಕ ಎಲ್ಲ ಬಿಟ್ಟ ಲಗುಟ್ನ ಕೊಡಂಗ.
<laughs> ಚೀಯಪ್ಪ, ನಂಗೆ ನಾಚಿಕೆ ಆಗತೈತಿ. ನೀ ಕಣ್ಣು ಮುಚ್ಚ, ನಾ ಕೊಡ್ತಾನ.
ತಗೋ, ನಾ ಕಣ್ಣು ಮುಚ್ಚಿದನ, ಪಟ್ನ ಕೊಡ. ನಾ ಒಂದು ಎರಡು ಮೂರು ಅಂತಾನ, ಮೂರು ಅನ್ನು ಒಳಗಾಗಿ ಕೊಡ್ಬೇಕಾ? ಇಲ್ಲಾಂದ್ರೆ ನೋಡು ಮತ್ತೆ ನಾ ಸಿಟ್ಟು ಮಾಡ್ಕೋತಾನು. ಒಂದ್ ಎರಡು.
ತಗೋ ಮೂರು. ಊರ್ ಜೋಗ್ಯ ನಿನ್ನ ಬಾಯಾಗ ಹುಚ್ಚಿ ಒಯ್ಲಿ.
ನೀ ಏನು ಮಾಡತಿ?
ನಿನ್ನ ಬಾಯಾಗ ಹೇಳಿ ಒಂದ ಈ ಮಾತು ನಾನು ಕೇಳ್ತಿ, ಏನ್ ಮಾಡತಿ ಅಂತ ಹೇಳಿ ನಿನಗೆ ನಿನ್ ಕೇಳು ಮನಸ್ಸರಿ ಹೆಂಗ ಬರ್ತೈತಿ? ಇವತ್ತ ಬೈಂಡ ಅಂತ ಹೇಳಿ ಸಿಕ್ಕಾಕೊಂಡಿನಿ. ಆ ನಿನ್ನ ಸರಸ ಸಲ್ಲಾಪ ಎಲ್ಲ ಗೊತ್ತಾತ ನನಗ. ಅದಕ್ಕ ಹೋಗ್ತಿದ್ದೇನ ಹೊಳ್ಳೊಳ್ಳಿ ಸೂಟಿ ಹಾಕುದು, ಹೊಲಕ್ಕೆ ಜಿಗಿದು. ನಾ ಏನೋ ನನ್ನ ಗಂಡ ಪಾಪ ಹೊಲದಾಗ ದಗದ್ಕ ಹೋಗಾತೈತಿ, ಪಾಪ ಅಲ್ಲಿ ದುಡ್ತೈತಿ ಇಲ್ಲಿ ದುಡ್ತೈತಿ, ಹೆಂಗಾರ ಇರವಾಲ ಕರೆ ದುಡ್ದರೆ ದುಡಿಯಾತಾನು ಅಂತ ಹೇಳಿ ನಾ ತಿಳ್ಕೊಂಡ್ರ, ನೀವು ಅದಕ್ಕ ಮನಿಗೆ ತಂದ ರೊಕ್ಕ ಕೊಡ್ತಿರಾಕಿಲ್ಲ. ನೀವು ಎಲ್ಲ ಈ ಈ ಬೋಕಣಿದಾಳ, ಈ ಬೋಕಣಿ ಒಳಗ ಸುರುತ್ತಿದ್ದೇವ. ಹಾ, ನಿನ್ನ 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 ಮಾರ್ತಾನಿಲ್ವಾ? ನಿನ್ನ ನಡಿ, ನಿನ್ನ ನಿನ್ನ ಮನೆಗೆ ಮಾರ್ತಾನ ನಿನ್ನ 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 ಇವತ್ತು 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 ಹಾರ್ತತನ್ನ. ಏ ಗೌಡ, ನಾ ಹೋಗ್ತಾನ.
ಏ ನನ್ ಬಿಟ್ಟು ಹೋಗ್ಬೇಡ ಒಬ್ಬಾಕೆ ಈಕಿ ಕೈಯಾಗ ನಾ ಇವತ್ತು ಉಳಿದುಲ್ಲ, ನಿಲ್ಲಾಕ ನಾನು ಬರ್ತಾನು.
ಏ ಊರ್ ಹಡ್ಸು, ನಿಲ್ಲ ಬಾ. ನೀ ಎಲ್ಲಿ ಹೋಗಾತಿ? ನೀ ಎಲ್ಲಿ ಹೋಗಾತಿ? ನಿಲ್ಲಾಕ ಬಾ. ಓಡಿ ಹೋಳ್ ನೋಡ, ಓಡಿ ಹೋಳ್ ನೋಡ.